ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ, ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಡಿಕೆ ಸುರೇಶ್ ದೆಹಲಿಗೆ ಹೊರಟಾಯ್ತು, ಈಗ ಅದರ ಬೆನ್ನಲ್ಲೇ DK Shivakumar ಕೂಡ ದೆಹಲಿಗೆ ಹೊರಟಿದ್ದಾರೆ. ಆಬ್ವಿಯಸ್ಲಿ DK Shivakumar ಅನ್ನ ಕೇಳಿದ್ರೆ ಬಹಳ ಕ್ಲಾಸ್ ಆದ ಆನ್ಸರ್ ಕೊಡ್ತಾರೆ, ತುಂಬಾ ಕೆಲಸ ಇದೆ ಡೆಲ್ಲಿಲಿ, ಹಾಗಾಗಿ ಹೋಗ್ತಾ ಇದ್ದೀನಿ ಅಂತ. ಈ ಎಲ್ಲ ಜಟಾಪಟಿ ನಡುವೆ DK Shivakumar ಇವತ್ತೇ ದೆಹಲಿಗೆ ಹೊರಟಿರೋದು, ಏನಾದ್ರೂ ಪ್ರೋಗ್ರಾಮ್ ಫಿಕ್ಸ್ ಆಗಿದೆಯಾ ಅಲ್ಲಿ? ಅಂದ್ರೆ ಹೈಕಮಾಂಡ್ ನಾಯಕರ ಜೊತೆ ಮಾತುಕತೆ ಆ ಥರದ್ದೇನಾದ್ರೂ ಬೆಳವಣಿಗೆ ಆಗಿದೆಯಾ?
ಶ್ವೇತಾ, ಈಗ ಆಲ್ರೆಡಿ ನಾಯಕತ್ವ ಬದಲಾವಣೆಯ ವಿಚಾರವಾಗಿ ಎಐಸಿಸಿ ಅಧ್ಯಕ್ಷರಾದಂತಹ mallikarjun kharge ಅವರನ್ನ ಕೇಳಿದಂತಹ ಸಂದರ್ಭದಲ್ಲಿ ಅವರು ಹೇಳಿರುವಂತದ್ದು ಸಿಎಂ ಮತ್ತು ಡಿಸಿಎಂ ಇಬ್ಬರನ್ನು ಕರೆದು ಮಾತುಕತೆಯನ್ನ ಮಾಡ್ತೀವಿ ಅನ್ನುವಂತ ಮಾತನ್ನ ಅವರು ಹೇಳಿದ್ರು. ಆದ್ರೆ ಇಲ್ಲಿಯವರೆಗೂ ಕೂಡ ಸಿಎಂಗಾಗ್ಲಿ ಡಿಸಿಎಂಗಾಗ್ಲಿ ಅಧಿಕೃತವಾಗಿ ನೀವು ಸಭೆಗೆ ಬನ್ನಿ, ಇದರ ಬಗ್ಗೆ ಒಂದು ಕೂತು ಚರ್ಚೆ ಮಾಡೋಣ ಅನ್ನುವಂತಹ ಕೆಲಸಕ್ಕೆ ಮುಂದಾಗಿಲ್ಲ, ಹೈಕಮಾಂಡ್ ಅವರನ್ನ ಕರೆಯುವಂತಹಕ್ಕೆ ಮುಂದಾಗಿಲ್ಲ. ಆದ್ರೆ ಈಗ ಅವರು ದೆಹಲಿಗೆ ಹೊರಟಿರುವಂತದ್ದು ಬೇರೆ ಬೇರೆ ಕೆಲಸಗಳಿಗೆ ನಾವು ಹೋಗ್ತೀವಿ ಅಂತ ಹೇಳಿ ಡಿಸಿಎಂ ಹೇಳಿದ್ರು ಕೂಡ ಅವರಿಗೆ 2 ವರ್ಷದ ಹಿಂದೆ ಮಾತು ಕೊಟ್ಟಂತಹ ಸಂದರ್ಭದಲ್ಲಿ ಯಾರೆಲ್ಲ ಹೈಕಮಾಂಡ್ ನಾಯಕರಿದ್ರು ಅವರೆಲ್ಲರೂ ಕೂಡ ಸದ್ಯಕ್ಕೆ ದೆಹಲಿಯಲ್ಲೇ ಇರುವಂತದ್ದು, ಸಂಸದೀಯ ಸಭೆಗೆ ಅವರೆಲ್ಲರೂ ಕೂಡ ಸೇರ್ತಾ ಇರುವಂತದ್ದು. ಸೊ ಈ ಕಾರಣಕ್ಕಾಗಿ ಸಂಸದೀಯ ಸಭೆಗೂ ಮುನ್ನ ಸೋನಿಯಾ ಗಾಂಧಿ ಇರಬಹುದು, rahul Gandhi ಇರಬಹುದು, ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದಿಕ್ಕೆ DK Shivakumar ಅವರು ಮನಸ್ಸು ಮಾಡದಂತೆ ಕಾಣ್ತಾ ಇದೆ. ಅದೇ ನಿಟ್ಟಿನಲ್ಲಿ ಮಧ್ಯಾಹ್ನ ಡಿಸಿಎಂ DK Shivakumar ಅವರ ಸಹೋದರ ಡಿಕೆ ಸುರೇಶ್ ಅವರು ದೆಹಲಿಗೆ ಹಾರಿದ್ರು. ಸೊ ಈಗ ಸಂಜೆ 7:30ರ ಸುಮಾರಿಗೆ ಅವರ ಟಿಕೆಟ್ ಕೂಡ ಬುಕ್ ಆಗಿರುವಂತದ್ದು. 7:30ಕ್ಕೆ ಡಿಸಿಎಂ DK Shivakumar ಅವರು ಕೂಡ ಬಹುತೇಕ ದೆಹಲಿಗೆ ಹೋಗುವಂತಹ ಸಾಧ್ಯತೆ ಇದೆ. ಆದ್ರೆ ಯಾಕೆ ಬಹುತೇಕ ಅನ್ನುವಂಥದ್ದನ್ನ ನಾವು ಬಳಸಬೇಕು ಅಂತ ಹೇಳಿದ್ರೆ, ಸಾಕಷ್ಟು ಸಂದರ್ಭದಲ್ಲಿ DK Shivakumar ಅವರು ಟಿಕೆಟ್ ಅನ್ನ ಬುಕ್ ಮಾಡಿ ಕ್ಯಾನ್ಸಲ್ ಮಾಡ್ಕೊಂಡಿರುವಂತಹ ಸಂದರ್ಭಗಳು ಕೂಡ ಇವೆ. ಅವ್ರು ಇಲ್ಲಿಯವರೆಗೂ ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದಿಕ್ಕೆ ಅವರು ಅವಕಾಶವನ್ನ ಕೇಳ್ತಾ ಇದ್ದಾರೆ. ಅವಕಾಶ ಏನಾದ್ರೂ ಸಿಕ್ಕರೆ ಇವತ್ತೇ ದೆಹಲಿಗೆ ಹಾರುವಂತಹ ಸಂದರ್ಭಗಳು ಹೆಚ್ಚಾಗಿ ಕಾಣ್ತಾ ಇದೆ. ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರು ಸಿಗುತ್ತಾರೆ, ಅದರ ಜೊತೆಗೆ ಪ್ರಿಯಾಂಕಾ ಗಾಂಧಿ ಅವರು ಸಿಗ್ತಾರೆ. rahul Gandhi ಅವರ ಭೇಟಿಗಾಗಿ ಸಾಕಷ್ಟು ದಿನಗಳಿಂದಲೂ ಕೂಡ ಅವರು ಪ್ರಯತ್ನವನ್ನ ಪಡ್ತಾ ಇದ್ರು. rahul Gandhi ಅವರನ್ನ ಭೇಟಿ, ಈ ಮೂರು ಹೈಕಮಾಂಡ್ ನಾಯಕರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ಸಹಜವಾಗಿ 2.5 ವರ್ಷದ ಹಿಂದೆ ಹೈಕಮಾಂಡ್ ನಾಯಕರು ಏನು ಡಿಸಿಎಂ DK Shivakumar ಅವರಿಗೆ ಮಾತನ್ನ ಕೊಟ್ಟಿದ್ರು, ಆ ಮಾತನ್ನ ನೆನಪಿಸೋದಿಕ್ಕೆ DK Shivakumar ಅವರು ಮನಸ್ಸನ್ನ ಮಾಡಿರುವಂತದ್ದು. ಸದ್ಯಕ್ಕೆ ಈಗ ದೆಹಲಿಗೆ ಹೋಗ್ತಾರೆ ಅನ್ನುವಂತಹ ಮಾಹಿತಿ ದೊರೀತಾ ಇದೆ. ಆದ್ರೆ ಇಲ್ಲಿಯವರೆಗೂ ಕೂಡ ಹೈಕಮಾಂಡ್ ನಾಯಕರು ಅವರನ್ನ ಕರೆದಿರುವಂತಹ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಶ್ವೇತಾ.
ಓಕೆ, ಹಾಗಾದ್ರೆ ಈಗ ದೆಹಲಿಯಲ್ಲಿ ಭಾನುವಾರ ಏನ್ ಫೈನಲ್ ಡೇ ಅಂತ ಕೇಳ್ತಾ ಇದ್ದಾರೆ, ಅದಕ್ಕೂ ಮುಂಚಿತವಾಗಿ DK Shivakumar ಅವರು ದೆಹಲಿ ಕಡೆ ಮುಖ ಮಾಡ್ತಾ ಇರೋದು, ಅವ್ರ ಕೆಲಸದೊಂದು ಲಿಸ್ಟ್ ಹೇಳಿದ್ರು, ಮೇಕೆದಾಟು ಇನ್ನಿತರ ನೀರಾವರಿ ಯೋಜನೆಗಳ ಬಗ್ಗೆ ಒಂದಷ್ಟು ಡಿಸಿಷನ್ ತಗೊಳ್ಳೋದಿದೆ, ಹಾಗಾಗಿ ಡೆಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ನಂಬೋದಾ ಇದನ್ನ ಅಥವಾ ಬೇರೆ ಏನಾದ್ರೂ ಕಾರಣ?
ಶ್ವೇತಾ, ನಾರ್ಮಲ್ ಆಗಿ ರಾಜಕಾರಣಿಗಳು ಯಾವುದೇ ಒಂದು ವಿಚಾರಕ್ಕೆ ಬೇರೆ ಬೇರೆ ಕಡೆ ಹೋದಂತ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಹೇಳುವಂಥದ್ದು, ನಾನು ಅವರನ್ನ ಭೇಟಿಯಾಗಿದ್ದು ಸಹಜವಾಗಿ ನಾರ್ಮಲ್ ಆಗಿ ಭೇಟಿಯಾಗಿದ್ದೆ, ಇಲಾಖೆಯ ಕುರಿತಾಗಿ ಮಾತನಾಡೋದಕ್ಕೆ ಭೇಟಿಯಾಗಿದ್ದೆ ಅನ್ನುವಂತಹ ಮಾತನ್ನ ಪದೇ ಪದೇ ಹೇಳ್ತಾ ಇರ್ತಾರೆ. ಆದ್ರೆ ರಾಜಕಾರಣಿಗಳು ಭೇಟಿಯಾದಂಥ ಸಂದರ್ಭದಲ್ಲಿ ಅವರು ಮುಖ್ಯವಾಗಿ ಮಾತನಾಡುವಂಥದ್ದು ಈಗ ನಡೀತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆಯೇ. DCM DK Shivakumar ಅವರು ಸಾಕಷ್ಟು ದಿನಗಳಿಂದ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಬೇಕು, ಅದರಲ್ಲೂ ಸೋನಿಯಾ ಗಾಂಧಿ ಇರಬಹುದು, rahul Gandhi ಅವರನ್ನ ಭೇಟಿಯಾಗಬೇಕು ಅನ್ನುವಂತಹ ಪ್ರಯತ್ನವನ್ನ ನಡೆಸ್ತಾ ಇದ್ದಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅವರು ದೆಹಲಿಯಲ್ಲೇ ಇರುವಂತಹ ಕಾರಣಕ್ಕಾಗಿ ಸಹಜವಾಗಿ ಅವರು ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿ ಮತ್ತೆ ಅವರನ್ನ ಭೇಟಿಯಾಗೋದಕ್ಕೆ ಪ್ರಯತ್ನವನ್ನ ಪಟ್ಟೇ ಪಡ್ತಾರೆ. ಪ್ರಯತ್ನವನ್ನ ಪಟ್ಟಂತ ಸಂದರ್ಭದಲ್ಲಿ ಏನಾದರೂ ಅವರಿಗೆ ಅವಕಾಶ ಸಿಕ್ಕರೆ ಅವರು ಈ ರಾಜಕಾರಣದ ಬಗ್ಗೆ, ಕರ್ನಾಟಕದ ರಾಜಕಾರಣದಲ್ಲಿ ಏನೆಲ್ಲ ನಡೀತಾ ಇದೆ, ಅದರ ಜೊತೆಗೆ ಪವರ್ ಶೇರಿಂಗ್ ವಿಚಾರವಾಗಿ ಮುಖ್ಯವಾಗ್ಲೂ ಕೂಡ ಅವರು ಪ್ರಸ್ತಾಪಿಸ್ತಾರೆ. ಅದರ ಜೊತೆಗೆ ಅವರು ಆ ನಾಯಕತ್ವವನ್ನ ಸಿಎಂ Siddaramaiah ನವರಿಂದ ಯಾವಾಗ ನಮಗೆ ಕೊಡಿಸ್ತೀರಾ ಅನ್ನುವಂತಹ ಪ್ರಶ್ನೆಯನ್ನಂತೂ ಹಾಕೋದಂತೂ ಸತ್ಯ. ಅದರ ಜೊತೆಗೆ ಬೇರೆ ಬೇರೆ ಕೆಲಸಗಳನ್ನ ಮಾಡೋದಕ್ಕೆ ಮುಂದಾಗಬಹುದು. ಮಧ್ಯಾಹ್ನ DCM DK Shivakumar ಅವರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ದೆಹಲಿಗೆ ಹೋಗ್ತೀರಾ ಅನ್ನುವಂತಹ ಪ್ರಶ್ನೆಯನ್ನ ನಾವು ಕೇಳಿದಂತ ಸಂದರ್ಭದಲ್ಲಿ ದೆಹಲಿ ನನಗೆ ದೇವಸ್ಥಾನ ಇದ್ದಂತೆ, ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋದ್ರೆ ದೇವರನ್ನ ನೋಡದೆ ವಾಪಸ್ ಬರ್ತೀವಾ ಅನ್ನುವಂತಹ ಮಾತನ್ನ ಅವರು ಪದೇ ಪದೇ ಹೇಳಿದ್ದಾರೆ.
ಬಟ್ ವಿದ್ಯಾ, ಡಿಕೆ ಸುರೇಶ್ ಏನ್ ಹೊರಟ್ರು? ಡಿಕೆ ಸುರೇಶ್ ಹೊರಡುವಾಗ ಏನಂತ ಹೇಳಿದ್ರು ವಿದ್ಯಾ?
ಅದೇ ರೀತಿಯಾಗಿ
ಡಿಕೆ ಸುರೇಶ್ ಹೊರಡುವಾಗ ಅಂದ್ರೆ ಈಗ ಭಾನುವಾರ ಫೈನಲ್ ಡೇ ಅಂತ ಇದ್ರು DK Shivakumar ಹೋಗೋದಕ್ಕೂ ಮುಂಚೆ ಡಿಕೆ ಸುರೇಶ್ ಅವರು ದೆಹಲಿಗೆ ಹೋಗಿದ್ದಾರೆ. ಮತ್ತೊಂದ್ ಕಡೆ ಇಲ್ಲಿ DK Shivakumar ಕೂಡ ಹೇಳ್ತಾ ಇದ್ರು, ನಾನು ಯಾವುದೇ ರೀತಿ ತರಾತುರಿಯಲ್ಲಿ ಇಲ್ಲ ಅಂತ. ಅದು ನಿಜಾನೇ. ತರಾತುರಿಯಲ್ಲಿ ಆಟ ಕೆಡಿಸ್ಕೊಂಡು ಹುದ್ದೆಗಿಟ್ಟಿಸ್ಕೋಬೇಕು ಅನ್ನೋ ಯಾವ ಅರ್ಜೆನ್ಸಿಯಲ್ಲೂ DK Shivakumar ಅವರು ಇದ್ದಂತೆ ಕಾಣಿಸ್ತಾ ಇಲ್ಲ.
ಖಂಡಿತವಾಗ್ಲೂ ಶ್ವೇತಾ, DK Shivakumar ಅವರು ಮೊದಲಿನಿಂದಲೂ ಕೂಡ ಹೇಳ್ತಾ ಇದ್ದಾರೆ, ನನಗೆ ಅಧಿಕಾರ ಇವತ್ತೇ ಬೇಕು ನಾಳೆ ಬೇಕು ಅನ್ನುವಂಥದ್ದು ನಾನೇನು ಬೇಡಿಕೆ ಇಟ್ಟಿಲ್ಲ, ಆದ್ರೆ ಅಧಿಕಾರವನ್ನ ಯಾವಾಗ ಕೊಡ್ತಾರೆ ಅನ್ನುವಂತಹ ಕ್ಲಾರಿಟಿ ನನಗೆ ಬೇಕು, ಅಧಿಕಾರ ಸಿಗುವಂಥದ್ದು ಯಾವತ್ತು, ಅದರ ಜೊತೆಗೆ ಅಲ್ಲಿಯವರೆಗೂ ಕೂಡ ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡದಂತೆ DCM DK Shivakumar ಅವರು ಹೈಕಮಾಂಡ್ ಮುಂದೆ ಇಟ್ಟಿರುವಂಥದ್ದು. ಸೊ ಈ ಎರಡೂ ಬೇಡಿಕೆಗಳನ್ನ ಹೈಕಮಾಂಡ್ ಯಾವ ರೀತಿಯಾಗಿ ಈಡೇರಿಸುತ್ತೆ ಅನ್ನುವಂಥದ್ದನ್ನ ನಾವು ಸದ್ಯಕ್ಕೆ ಕಾದ್ ನೋಡ್ಬೇಕಾಗಿದೆ. DCM DK Shivakumar ಅವರ ಬೆನ್ನೆಲುಬು ಅಂತ ಹೇಳಿದ್ರೆ ಅವರ ತಮ್ಮ ಡಿಕೆ ಸುರೇಶ್. ಡಿಕೆ ಸುರೇಶ್ ಅವರು ಇದ್ದಂತ ಸಂದರ್ಭದಲ್ಲಿ 2 ವರ್ಷದ ಹಿಂದೆ ಈ ಮಾತುಕತೆ ಆಗಿದ್ದಂಥದ್ದು ಅನ್ನುವಂಥದ್ದು ಸಾಕಷ್ಟು ಬಾರಿ ಚರ್ಚೆಗೆ ಬಂದಿದೆ. ಸೊ ಈ ಸಂದರ್ಭದಲ್ಲಿ ಮಹತ್ವದ ಮಾತುಕತೆಗಳಾಗುವಂತ ಸಂದರ್ಭದಲ್ಲಿ DK Shivakumar ಅವರ ಜೊತೆಯಲ್ಲಿ ಡಿಕೆ ಸುರೇಶ್ ಇದ್ದೇ ಇರ್ತಾರೆ. ಅದೇ ಕಾರಣಕ್ಕಾಗಿ ಮಧ್ಯಾಹ್ನ ಡಿಕೆ ಸುರೇಶ್ ಅವರು ದೆಹಲಿಗೆ ಹೋದಂತೆ ಕಾಣ್ತಾ ಇದೆ. ಸೊ DCM DK Shivakumar ಅವರು ಈಗ ಸುರೇಶ್ ಅವರು ಹೋದಂತ ಬೆನ್ನಲ್ಲೇ DCM DK Shivakumar ಅವರು ಹೈಕಮಾಂಡ್ ಭೇಟಿಗೆ ಹೋಗ್ತಿದ್ದಾರೆ ಅನ್ನುವಂಥದ್ದು ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಆದ್ರೆ ಡಿಕೆ ಸುರೇಶ್ ಅವರು ಹೋದಂತ ಬೆನ್ನಲ್ಲೇ DK Shivakumar ಅವರು ಕೂಡ ದೆಹಲಿಗೆ ಹೋಗ್ತಾ ಇರುವಂತ ಕಾರಣಕ್ಕಾಗಿ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಒಂದು ಕಡೆ ಹೈಕಮಾಂಡ್ ನಾಯಕರು DK Shivakumar ಅವ್ರಿಗೆ ಏನಾದ್ರೂ ಭೇಟಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರಾ ಅನ್ನುವಂಥದ್ದನ್ನ ಸದ್ಯಕ್ಕೆ ಕಾದ್ ನೋಡ್ಬೇಕಾಗಿದೆ. ಇನ್ನೂ ಕೂಡ ಅದ್ರ ಬಗ್ಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಆದ್ರೆ ಇಬ್ಬರು ಸಹೋದರರು ಹೋಗ್ತಾ ಇರುವಂತಹ ಕಾರಣಕ್ಕಾಗಿ ಸಾಕಷ್ಟು ಮಹತ್ವವನ್ನ ಪಡೆದುಕೊಳ್ತಾ ಇರುವಂತದ್ದು. ಸಂಸದೀಯ ಸಭೆಗೂ ಮುನ್ನ ಹೈಕಮಾಂಡ್ ಭೇಟಿಯಾಗಿ ಮಾತುಕತೆ ನಡೆಸೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇರುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ ಶ್ವೇತಾ.
ಹ್ಮ್ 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 ಓಕೆ, ಇಲ್ಲಿ ರಾಜ್ಯದ ಪರಿಸ್ಥಿತಿ ಹೇಗಿದೆ ಅಂತ ಅಂದ್ರೆ DK Shivakumar ಅವರ ಟೀಮ್ ಈ ಕಡೆ ಆಕ್ಟಿವ್ ಆಯ್ತು ಅಂದ್ರೆ ಆ ಕಡೆ Siddaramaiah ಟೀಮ್ ಕೂಡ ಆಕ್ಟಿವ್ ಆಗುತ್ತೆ. ಈಗ ಭಾನುವಾರ ಫೈನಲ್ ಡೇ ಅಂತ ಇದ್ರು ಕೂಡ ಈಗ ಡಿಕೆ ಸುರೇಶ್ ದೆಹಲಿಗೆ ಹೋದ್ರು, ಅದರ ಬೆನ್ನಲ್ಲೇ 7:30ಗೆ ಫ್ಲೈಟ್ ಟಿಕೆಟ್ ಬುಕ್ ಆಗಿದೆ, DK Shivakumar ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ. ಈ ಕಡೆ Siddaramaiah ಟೀಮಲ್ಲೂ ಕೂಡ ಒಂದು ಹಲ್ಚಲ್ ಶುರುವಾಗಿರುತ್ತೆ. ಏನಾದರೂ ದೆಹಲಿಗೆ ಹೋಗೋ ಪ್ಲಾನಿಂಗ್ ಆಗ್ತಾ ಇದೆಯಂತ ಎನಿ ಇನ್ಫಾರ್ಮೇಶನ್?
ಸಿಎಂ Siddaramaiah ನವರನ್ನ ನಿನ್ನೆ ಕೇಳಿದಂತ ಸಂದರ್ಭದಲ್ಲಿ ಸಿಎಂ Siddaramaiah ನವರು ಹೇಳಿದಂತಹದ್ದು, ನನ್ನನ್ನ ಏನಾದರೂ ಹೈಕಮಾಂಡ್ ಕರೆದ್ರೆ ನಾನು ಹೋಗ್ತೀನಿ ಅನ್ನುವಂಥ ಮಾತನ್ನ ಸಿಎಂ Siddaramaiah ನವರು ಹೇಳ್ತಾ ಇದ್ರೆ, ಆದ್ರೆ ಅದಕ್ಕೂ ಮುಂಚಿತವಾಗಿ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಅದರ ಜೊತೆಗೆ ಹೈಕಮಾಂಡ್ ಅನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ಯಾವೆಲ್ಲ ರೀತಿಯಾಗಿ ಮಾತುಕತೆಯನ್ನ ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಸಿಎಂ ಜೊತೆಗೆ ಸಿಎಂ ಆಪ್ತ ಬಣ ಮೀಟಿಂಗ್ಗಳನ್ನ ಮಾಡಿ ಅವರು ಒಂದು ನಿರ್ಧಾರಕ್ಕೆ ಬಂದಿರುವಂಥದ್ದು. ಸಿಎಂಗೆ ಯಾವುದೇ ಕಾರಣಕ್ಕೂ ಕೂಡ ನೀವು ಸಿಎಂ ಸ್ಥಾನವನ್ನ ಬಿಟ್ಟು ಕೊಡ್ತೀನಿ ಅನ್ನುವಂತಹ ಮಾತನ್ನ ಹೇಳಬಾರ್ದು ಅಂತ ಹೇಳಿ ಒತ್ತಡವನ್ನ ಸಿಎಂ ಆಪ್ತ ಬಳಗ ಹಾಕ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಆದ್ರೆ ಸಿಎಂ ಕೂಡ ಸಾಕಷ್ಟು ತಯಾರಿಯಲ್ಲಿರುವಂತದ್ದು, ಯಾವುದೇ ಕಾರಣಕ್ಕೂ ಕೂಡ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡಲ್ಲ ಅಂತ ಹೇಳಿ ಸಿಎಂ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಸಿಎಂ ಹೇಳ್ತಾ ಇರುವಂತದ್ದು, rahul Gandhi ಅವರು ಏನಾದ್ರೂ ನಮಗೆ ಹೇಳಿದ್ರೆ ನಾನು ಸಿಎಂ ಸ್ಥಾನವನ್ನ ಬಿಟ್ಟು ಕೊಡೋದಿಕ್ಕೆ ರೆಡಿ ಇದ್ದೀನಿ, ಆದ್ರೆ ಹೈಕಮಾಂಡ್ ನನಗೆ ಏನ್ ಹೇಳುತ್ತೆ ಅದಕ್ಕೆ ನಾನು ಬದ್ಧ ಆಗಿರ್ತೀನಿ ಅಂತ ಹೇಳಿ ಸಿಎಂ Siddaramaiah ನವರು ಹೇಳಿದ್ರು ಕೂಡ ಸಿಎಂ Siddaramaiah ನವರ ಆಪ್ತ ಬಳಗ ಏನಿದೆ ಅವರು ಒಪ್ಕೊಳ್ತಾ ಇಲ್ಲ ಅನ್ನುವಂತಹ ಮಾಹಿತಿ ದೊರಕ್ತಾ ಇರುವಂತದ್ದು. ಸೊ ನೀವು ಬಿಟ್ಕೊಡ್ಬಾರ್ದು ಅನ್ನುವಂತಹ ಒತ್ತಡವನ್ನ ಸಿಎಂ ಆಪ್ತ ಬಳಗ ಆಗ್ತಾ ಇದೆ. ಆದ್ರೆ ಹೈಕಮಾಂಡ್ ಜೊತೆ ಕೂತು ಮಾತನಾಡುವಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನ ಸದ್ಯಕ್ಕೆ ಕಾದ್ ನೋಡ್ಬೇಕಾಗಿದೆ. ಸಿಎಂ Siddaramaiah ನವರು ಮತ್ತೆ ಡಿಸಿಎಂ DK Shivakumar ಇಬ್ಬರನ್ನೂ ಕೂರಿಸ್ಕೊಂಡು ಅವರು ಚೌಕಾಸಿಗೆ ಮುಂದಾಗ್ತಾರೆ ಅನ್ಸುತ್ತೆ.
Okay,
ಸೊ ಬಾರ್ಗಿನ್ಗೆ ಮುಂದಾದಂತ ಸಂದರ್ಭದಲ್ಲಿ ಯಾರು ಯಾವ ಸ್ಥಾನವನ್ನ ಬಿಟ್ಕೊಡ್ತಾರೆ ಅಥವಾ ಯಾರಿಗೆ ಯಾವ ಸ್ಥಾನ ಸಿಗುತ್ತೆ ಅನ್ನುವಂಥದ್ದು ಸದ್ಯಕ್ಕೆ ಕುತೂಹಲ ಮೂಡಿಸಿರುವಂತದ್ದು Shweta.
yes, thank you Vidya.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.